ಮಾತಿದೆ, ಎಲ್ಲಿ ಸಂಕಲ್ಪ ಶುದ್ಧ ಉಂಟು ಅಲ್ಲಿ ಸಂಕಲ್ಪ ಸಿದ್ಧಿ ಆಗ್ತದೆ ಅಂತ. ನಿಮ್ಮ ಸಂಕಲ್ಪ ಶುದ್ಧ ಇದೆ, ಅದರಿಂದ ಈ ಸಂಕಲ್ಪ ಸಿದ್ಧಿ ಆಗ್ತದೆ ಅಂತ ಹೇಳುವುದರ ಜೊತೆಗೆ ಇಲ್ಲಿ ಬರುವಂಥ ಮಕ್ಕಳಿಗೆ ನಮ್ಮ ಸಂಸ್ಕಾರವನ್ನು ಕೊಡಿ. ಬಹುಶಃ ನಮ್ಮ ಒಂದು ಸಂಸ್ಥೆ ಅಂತ ಹೇಳಿದರೆ ಸೈನ್ಸ್ ಮ್ಯಾಥ್ಸ್ ಅಂತ ಹೇಳುವಾಗ ಹೇಳ್ತಾರೆ, ಅದು ಬದುಕನ್ನು ಕಟ್ಟಿಕೊಳ್ಳಿಕ್ಕೆ ಅನ್ನಕ್ಕೆ ಬೇಕು. ಅದು ಕೂಡ ನಮಗೆ ಈ ಶಿಕ್ಷಣ ಅನ್ನಕ್ಕೆ ಬೇಕು, ಮಾರ್ಕ್ ಬೇಕು, ರ್ಯಾಂಕ್ ಬೇಕು, ಎಲ್ಲವೂ ಬೇಕು. ಜೊತೆಗೆ ಧಾರ್ಮಿಕತೆ, ಜೊತೆಗೆ ಒಂದು ಆರೋಗ್ಯದ ಕಾಳಜಿ, ಜೊತೆಗೆ ಸಾಮಾಜಿಕ ಕಾಳಜಿ, ಜೊತೆಗೆ ನಮ್ಮ ದೇಶ, ಇದನ್ನೆಲ್ಲ ಒಟ್ಟಿಗೆ, ಜೊತೆಗೆ ಒಂದು ಸಣ್ಣ ಶಿಸ್ತು. ಒಂದು ಶಿಸ್ತೇ ಇಲ್ಲದ ಪರಿಸ್ಥಿತಿಯಲ್ಲಿ ಹೇಗೂ ಆಗ್ತದೆ, ಎಷ್ಟೊತ್ತಿಗೂ ಬಂದರೆ ಆಗತ್ತೆ. ಎಷ್ಟೋ ಸಲ ಖುಷಿ ಆಗುತ್ತೆ ಹೆಚ್ಚು ಸಂಸ್ಥೆಗಳು ಬಂದಾಗ. ಯಾಕಂತೇಳಿದರೆ ಈ ಟೀಕೆಗಳು ಸ್ವಲ್ಪ ಶೇರ್ ಆಗಿ ಹೋಗ್ತದೆ, ಇಲ್ಲದ್ರೆ ಒಬ್ಬೊಬ್ಬರಿಗೆ ಟೀಕೆ ಬರ್ತದೆ. ಅದನ್ನು ನಾನು ಭಾಳ ಭಾಳ ಸುಂದರ ಮನಸ್ಸಿನಿಂದ ಒಪ್ಪಿಕೊಳ್ತೇನೆ. ನನಗೆ ಯಾರೋ ಹೇಳಿದರು, ನಿಮಗೆಲ್ಲ ಹತ್ತಿರ ಹತ್ತಿರ ಸಂಸ್ಥೆಗಳು ಬರುವಾಗ ಸಮಸ್ಯೆ ಆಗೋದಿಲ್ವಾ? ಇಲ್ಲಪ್ಪ, ಸ್ವಲ್ಪ ಶೇರ್ ಆಗ್ತದೆ. ನಮ್ಮನ್ನೇ ದೂರವರು ಸ್ವಲ್ಪ ನಾಳೆ ದೇವಪ್ರಸಾದ್ ಶೆಟ್ಟರನ್ನು ಸ್ಟಾರ್ಟ್ ಮಾಡ್ತಾರೆ, ಬರೀ ಅವರನ್ನು ಸ್ಟಾರ್ಟ್ ಮಾಡ್ತಾರೆ. ಆದರೆ ಸುಂದರವಾದ ಮಾತಿದೆ, ಕವಿಯೊಬ್ಬನ ಮಾತು ಏನಿದೆ ಅಂತ ಹೇಳಿದ್ರೆ, ಟೀಕೆಗಳು ಸಾಯ್ತವೆ, ಕೆಲಸಗಳು ಉಳಿತವೆ ಅಂತ. ನಾನಿದನ್ನು ಸುನಿಲ್ ಕುಮಾರ್ ಬಗ್ಗೆ ಅದು ಎಷ್ಟೋ ಸಲ ಉಲ್ಲೇಖ ಮಾಡಿದ್ದೇನೆ, ಇಲ್ಲೂ ಉಲ್ಲೇಖ ಮಾಡ್ತೇನೆ, ಭಾಳ ಖುಷಿಯಿಂದ ಹೇಳ್ತಾ ಇದ್ದೇನೆ. ಸುನಿಲ್ ಕುಮಾರ್ ಅವರಿಂದ ನಾನು ಭಾಳ ದೂರ ಕೂತ್ಕೊಳ್ಳುವ ಹತ್ತಿರ ಹೋಗಿ ಕೂತೆ ಇವತ್ತು. ರಾಜಕಾರಣಿಗಳನ್ನು ಸ್ವಲ್ಪ ದೂರ ಇಟ್ಕೊಳ್ಳೋದು ನಾನು. ಇದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ನಾವು ಮಕ್ಕಳನ್ನು ಸೇರಿಸ್ಕೊಂಡ ಮೇಲೆ ಅವರ ಮಗು ನಮ್ಮ ಕಾಲೇಜಿನಲ್ಲಿ ಕಲೀತಿತ್ತು, ಪ್ರೇರಣಾ ಅಂತ. ಇವತ್ತು ಹತ್ತಿರ ಹೋಗ್ಬೋದು, 97% ತಗೊಂಡಿದ್ದಾಳೆ. ಅದಕ್ಕಿಂತ ದೊಡ್ಡದು ಏನು ಅಂತ ಹೇಳಿದರೆ ನನಗೆ ಭಾಳ ಖುಷಿಯಾಗೋದು ಸಂಸ್ಕಾರ. 97 ಏನೂ ಅಲ್ಲ, ಆ ಮಗು ಒಂದು ಸಣ್ಣ ಕ್ಲಾಸ್ನಿಂದ ಇದನ್ನು ಹೊಗಳಿದ್ರು ಟೀಕೆ ಇರ್ಬೋದು. ನಮ್ಮ ವಿದ್ಯಾರ್ಥಿನಿ ಒಬ್ಬಳು ಅಷ್ಟು ಒಳ್ಳೆಯ ಸಂಸ್ಕಾರ ಇಟ್ಟುಕೊಂಡು ಇಷ್ಟು ದೊಡ್ಡ ಒಂದು 4 ಸಲ MLA ಆಗಿದ್ದುಕೊಂಡು ಓಡಾಟ ಇರುವ ಮನೆಯಿಂದ ಬಂದು, ಎಷ್ಟೋ ಗೆಸ್ಟ್ಗಳಿರುವ ಮನೆಯಿಂದ ಬಂದು 97% ತಗೊಳ್ತಾಳೆ ಅಂತ ಹೇಳಿದರೆ, ಇದು ನನ್ನ ಜ್ಞಾನಸುಧಾದ ಅಡ್ವರ್ಟೈಸ್ಮೆಂಟ್ ಅಲ್ಲ, ಆ ಸಂಸ್ಕಾರ, ನಾವು ಮಾಡಿದ ಪಾಠಕ್ಕಿಂತಲೂ ಜಾಸ್ತಿ ಆ ಮಗುವಿನ ಒಳಗಿರುವಂಥ ಸಂಸ್ಕಾರಕ್ಕೆ ಆ ಮಾರ್ಕ್ಸ್ ಬಂದಿದೆ ಅಂತ ಹೇಳಿಕೊಂಡು ಸುನಿಲ್ ಕುಮಾರ್ ಅವರಿಗೆ ಅಭಿನಂದನೆಯನ್ನು ಹೇಳಿಕೊಂಡು, ಬ್ರಾಕೆಟ್ನೊಳಗಡೆ ಪಾರ್ಟಿ ಯಾವಾಗ ಅಂತ ಕೇಳಿಕೊಂಡು, ಡಾಕ್ಟರ್ ಆಳ್ವರಿಗೆ ನನ್ನ ಪ್ರಣಾಮಗಳನ್ನು ಸಲ್ಲಿಸಿಕೊಂಡು, ಯಾಕಂತಂದರೆ ನಾವು ಅಲ್ಲಿಂದ ಬೆಳೆದಿದ್ದೇವೆ. ಶ್ರೀಪತಿ ಭಟ್ರು ಹೇಳಿದ ಹಾಗೆ ಒಂದು ಋಣ ಅನ್ನೋದಿದೆ ನಮಗೆ. ಒಂದು ಒಂದು ನಮ್ಮನ್ನು ಈ ಮಟ್ಟಕ್ಕೆ ಬೆಳೆಸಿದ್ರು ಹೇಗೆ ಅಂತ ಹೇಳಿದರೆ, ನಾನು ಅಲ್ಲಿ ಪಾಠ ಮಾಡಿದ್ದೇನೆ. ಎಷ್ಟೆಷ್ಟು ಒಳ್ಳೆಯ ವಿದ್ಯಾರ್ಥಿಗಳನ್ನು ಈ ನಾಡಿನ ಅಗಲದಿಂದ ತಂದುಕೊಟ್ರು. ಒಬ್ಬ ಶಿಕ್ಷಕ ಎತ್ತರಕ್ಕೆ ಹೋಗುವುದು ಯಾವಾಗ ಅಂತ ಹೇಳಿದ್ರೆ, ವಿದ್ಯಾರ್ಥಿಗಳು ಬಹಳ ಗಟ್ಟಿ ಇದ್ರೆ. ವಿದ್ಯಾರ್ಥಿಗಳು ಶಿಕ್ಷಕನಿಗಿಂತಲೂ ಹೆಚ್ಚು ತಿಳಿದವರು ಇರ್ತಾರೆ. ಜ್ಞಾನ ಅನ್ನೋದು ನೀರಿನ ಹಾಗೆ ಎತ್ತರದಿಂದ ತಗ್ಗಿಗೆ ಹರಿತದೆ. ಕೆಲವೊಮ್ಮೆ ನಮ್ಮ ವಿದ್ಯಾರ್ಥಿಗಳು ನಮಗಿಂತ ಎತ್ತರ ಇರ್ತಾರೆ. ಇವತ್ತು ನಾವು ಇಷ್ಟು ಚೆನ್ನಾಗಿ ಬಂದಿದ್ದೇವೆ ಅಂತಾದರೆ ಅದರ ಹಿಂದೆ ವಿದ್ಯಾರ್ಥಿಗಳು ಇದ್ರು. ಅಂತ ಒಳ್ಳೊಳ್ಳೆ ವಿದ್ಯಾರ್ಥಿಗಳು ದೇವಿಪ್ರಸಾದ್ ಶೆಟ್ಟರೆ ನಿಮಗೂ ಸಿಗಲಿ. ನಿಮ್ಮದು ಈ ಒಂದು ಕೈಂಕರ್ಯ ಏನು ಮಾಡಿದ್ದೀರಾ ತುಂಬ ಚೆನ್ನಾಗಿ ಮಾಡಿ, ದೇಶ ಕಟ್ಟುವ ಕೆಲಸ ಮಾಡಿ. ದೇಶಕ್ಕೆ ಇಂಥ ಸಂಸ್ಥೆಗಳ ಅವಶ್ಯಕತೆ ಇದೆ. ನಾವು ಖಂಡಿತ ನಿಮ್ಮ ಜೊತೆ ನಮಗೆ ಗೊತ್ತಿರುವ ಅನುಭವದ ನೆಲೆಯಲ್ಲಿ ಏನು ಸಾಧ್ಯತೆ ಇದೆಯೋ ಅದನ್ನು ಖಂಡಿತ ನಾವು ಎಕ್ಸ್ಟೆಂಡ್ ಮಾಡ್ತೇವೆ. ನಮಗೆ ಯಾವತ್ತೂ ಕೂಡ ರಾಜೇಶ್ವರಿ ಟ್ರಸ್ಟ್ ಬೆಳೆದಾಗ ಜ್ಞಾನಸುಧಾಕ್ಕೆ ಯಾವತ್ತೂ ಕೂಡ ಅದೊಂದು ಸ್ಪರ್ಧೆ ಅಂತ ಆಗೋದಿಲ್ಲ. ಮತ್ತು ಶಿಕ್ಷಣ ಸಂಸ್ಥೆಗಳಲ್ಲಿ ನಮಗಿರುವಂಥ ಹೆದರಿಕೆ, ನನಗಿರ್ಬೋದು, ಆಳ್ವರಿಗಿರ್ಬೋದು, ಯಾವುದೇ ಸಂಸ್ಥೆ ಮಾಡಿದವರಿಗೆ ಹೆದರಿಕೆ ಏನು ಅಂತ ಹೇಳಿದರೆ, ಈ ಶಿಕ್ಷಣ ಸಂಸ್ಥೆ ಒಮ್ಮೆ ಮಾಡಿದ ಮೇಲೆ ಅದನ್ನು ಬೇರೆ ಏನು ಮಾಡಲಿಕ್ಕಾಗೋದಿಲ್ಲ. ಒಂದು ಅಂಗಡಿ ಮಾಡಿ, ಬಟ್ಟೆ ಅಂಗಡಿ ಮಾಡಿ ಸೋತರೆ ಹೋಟೆಲ್ ಮಾಡ್ಬೋದು, ಹೋಟೆಲ್ ಸೋತರೆ ಇನ್ನೊಂದು ಮಾಡ್ಬೋದು. ಆದರೆ ಶಿಕ್ಷಣ ಸಂಸ್ಥೆ ಹಾಸ್ಟೆಲ್ ಹಾಸ್ಟೆಲ್ ಆಗೇ ಇರ್ತದೆ, ಸಂಸ್ಥೆ ಸಂಸ್ಥೆ ಆಗಿರುತ್ತೆ. ಅದರಿಂದ ನಮ್ಮ ಹಿಂದೆ ಬಹಳ ದೊಡ್ಡ ಜವಾಬ್ದಾರಿ ಇರುತ್ತೆ, ನಮಗೊಂದಷ್ಟು ಸ್ಟ್ರೆಸ್ಗಳು ಇರ್ತವೆ. ಆದ್ದರಿಂದ ನಿಮಗೆಲ್ಲರಿಗೆ ನಾನು ಹೇಳುವಂಥ ಮಾತು, ಇವತ್ತು ನೀವು ಬಂದಿದ್ದೀರಿ, ಖಂಡಿತ ಬಂದವರು ಏಕೆ ಬಂದಿದ್ದೀರಿ, ಬರುವಾಗ ಹೃದಯದ ಒಳಗಿಂದ ದೇವಿಪ್ರಸಾದ್ ಶೆಟ್ಟರು ಒಳ್ಳೇದಾಗಬೇಕು, ಈ ಸಂಸ್ಥೆ ಒಳ್ಳೇದಾಗಬೇಕು ಅಂತ ಬಂದಿದ್ದೀರಿ. ನಿಮ್ಮೆಲ್ಲರ ಪಾದ ಸ್ಪರ್ಶ ಈ ದಿನ ಈ ಮಣ್ಣಿಗೆ ಬಹಳ ದೊಡ್ಡ ಆಶೀರ್ವಾದ ಆಗಲಿ. ಅವರು ಏನೇನು ಕಷ್ಟಪಟ್ಟುಕೊಂಡು ಏನು ಕನಸನ್ನು ಕಂಡಿದ್ದಾರೆ ಆ ಕನಸುಗಳು ಸಾಕಾರ ಆಗಲಿ. ಈ ಸಂಸ್ಥೆಯಿಂದ ಈಗ ನಾನು ನನ್ನ ನಂತರವೂ ಜ್ಞಾನಸುಧಾ ಯಾವತ್ತೂ ಒಂದು ಪ್ರಪಂಚಕ್ಕೆ, ದೇಶಕ್ಕೆ ಆಸ್ತಿ ಆಗಬೇಕು ಅಂತ ಬಯಸಿದವು. ಹಾಗೆ ದೇವಿಪ್ರಸಾದ್ ಶೆಟ್ಟರ ಕಾಲ ನಂತರವೂ ಕೂಡ ಅವರು ಇನ್ನೊಂದಷ್ಟು ವರ್ಷ ಇದನ್ನು ನಡೆಸಿ, ಅದರ ನಂತರ ಅದರ ಉತ್ತರಾಧಿಕಾರಿಗಳು ಕೂಡ ಈ ಮಣ್ಣಿನಿಂದ ಒಂದಷ್ಟು ಮಂದಿಯನ್ನು, ಒಂದಷ್ಟು ವಿದ್ಯಾರ್ಥಿಗಳನ್ನು ಸಮಾಜಕ್ಕೆ ಕೊಡಲಿ. ಅವರು ಸಮಾಜದಲ್ಲಿ ದೇಶದ ಆಸ್ತಿಯಾಗಿ ಮತ್ತು ತಂದೆ ತಾಯಿಯ ಕಣ್ಣಲ್ಲಿ ಯಾವತ್ತೂ ನೀರು ಬರದೆ ಆನಂದ ಬಾಷ್ಪವನ್ನು ಮಾತ್ರ ಭರಿಸುವಂಥ ವಿದ್ಯಾರ್ಥಿಗಳಾಗಿ ಬೆಳೆಯಲಿ, ಸಂಸ್ಕಾರವಂತರಾಗಿ ಬೆಳೆಯಲಿ ಅನ್ನೋದು ನಮ್ಮ ಆಶಯ.
ಎಲ್ಲಾ ಕಡೆ ಹುಡುಕಿ ಹುಡುಕಿ ಸಾಕಾಗಿದೆ. ನಮ್ ಮಕ್ಳಿಗೆ ಒಂದೊಳ್ಳೆ ಭವಿಷ್ಯ ಬೇಕಾಗಿದೆ. ಅಯ್ಯಯ್ಯೋ, ಟೈಮ್ ಮುಗ್ದೇ ಹೋಯ್ತು. ಎಲ್ಲಿ ನಮ್ ಮಗುವನ್ನ ಸೇರ್ಸೋದು ಅಂತ ಇನ್ನೂ ಗೊಂದಲದಲ್ಲೇ ಇದ್ದೀರಾ? ನಿಮ್ಮ ಗೊಂದಲಕ್ಕೆ ಹಾಕಿ ಫುಲ್ ಸ್ಟಾಪ್. ಹೆಮ್ಮೆಯ ವಿದ್ಯಾರ್ಥಿಗಳನ್ನ ದೇಶದ ಆಸ್ತಿಯಾಗಿ ರೂಪಿಸಲು ಹೊರಟಿದೆ ರಾಜೇಶ್ವರಿ ಎಜುಕೇಷನ್ ಫೌಂಡೇಶನ್. ಸುಂದರವಾದ ಪರಿಸರದಲ್ಲಿ, ಭವ್ಯವಾದ ಕಟ್ಟಡದಲ್ಲಿ, ಅತ್ಯಾಧುನಿಕ ಸೌಲಭ್ಯದೊಂದಿಗೆ ನಿಮ್ಮನ್ನ ಸ್ವಾಗತಿಸ್ತಾ ಇದೆ ರಾಜೇಶ್ವರಿ ನ್ಯಾಷನಲ್ ಸ್ಕೂಲ್ ಹಾಗೂ PU college. Rajeshwari Education Foundation, Rajeshwari National School, PU College, Patel Muddanna Shetty campus, Radha Farms, Sanoor village, Karkala taluk. For registration contact 8095341169, 8762119917.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.